Start live, sir. No, ask him to main gate, sir.
ಇಂದು ತಿರುಮಲ ತಿರುಪತಿ ದೇವಸ್ಥಾನದ ಎಇಒ ಶ್ರೀರಾಮಕೃಷ್ಣ ಅವರು ತಿರುಮಲ ತಿರುಪತಿ ದೇವಸ್ಥಾನದಿಂದ ಗುರುರಾಯರ ಮಠಕ್ಕೆ ಪವಿತ್ರ ಶ್ರೀವಾರಿ ವಸ್ತ್ರವನ್ನು ತಂದರು. ಶ್ರೀಮಠದ ಅಧಿಕಾರಿಗಳು ಮತ್ತು ಪಂಡಿತರು ಅವರನ್ನು ಮತ್ತು ಅವರ ತಂಡವನ್ನು ಮಹಾದ್ವಾರದಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ಸ್ವಾಗತಿಸಿದರು ಮತ್ತು ಅವರು ಮಧ್ವ ಕಾರಿಡಾರ್ ಮೂಲಕ ಶ್ರೀಮಠಕ್ಕೆ ತೆರಳಿದರು. ಶ್ರೀ ಮಂಚಾಲಮ್ಮನಿಗೆ ಸೀರೆ ಅರ್ಪಿಸಿದ ನಂತರ ಶ್ರೀರಾಮಕೃಷ್ಣರು ಗೌರವಯುತವಾಗಿ ಶ್ರೀವಾರಿ ವಸ್ತ್ರವನ್ನು ಪರಮಪೂಜ್ಯ ಶ್ರೀ ಸ್ವಾಮೀಜಿಯವರಿಗೆ ಹಸ್ತಾಂತರಿಸಿದರು. ನಂತರ ಶ್ರೀ ಸ್ವಾಮೀಜಿಯವರು ಭಕ್ತಿಯಿಂದ ಶ್ರೀರಾಯರ ಮೂಲ ಬೃಂದಾವನಕ್ಕೆ ವಸ್ತ್ರವನ್ನು ಅರ್ಪಿಸಿದರು.
ಪರಾಂ ಪ್ರೇಯಸೀಂ ತತ್ವರ್ಥಫಲನಿತ್ಯವಾಸರಸಿಕಾ ತತ್ಸಾಂತಿ ಸಂವರ್ಧಿನೀಂ ಪದ್ಮಾಲಂಕೃತಪಾಣಿಪಲ್ಲವಯುತಾ ಪದ್ಮಾಸನಸ್ಥಾಂ ಶ್ರಿಯಂ ವಾತ್ಸಲ್ಯಾಧಿಗುಣೋಜ್ವಲಾಂ ಭಗವತೀಂ ವಂದೇ ಜಗನ್ಮಾತರಂ. ಶ್ರೀವೈಕುಂಠಾಮಿ ಪುಷ್ಕರಿಣೀ ತಟೇ ರಮಯಾ ರಮಮಾಣಾಯ ವೆಂಕಟೇಶ ಮಂಗಳಂ.
ನಂತರ ಟಿಟಿಡಿ ಅಧಿಕಾರಿಗಳು ಶ್ರೀವಾರಿ ಶೇಷವಸ್ತ್ರ ಮತ್ತು ಪ್ರಸಾದವನ್ನು ಪರಮಪೂಜ್ಯ ಶ್ರೀ ಸ್ವಾಮೀಜಿಯವರಿಗೆ ಅರ್ಪಿಸಿದರು. ಪ್ರತಿಯಾಗಿ ಶ್ರೀ ಸ್ವಾಮೀಜಿಯವರು ಶ್ರೀರಾಮಕೃಷ್ಣ ಮತ್ತು ಅವರ ಕುಟುಂಬವನ್ನು ಶೇಷವಸ್ತ್ರ ಸ್ಮರಣಿಕೆ ಮತ್ತು ಫಲ ಮಂತ್ರಾಕ್ಷತೆಯೊಂದಿಗೆ ಆಶೀರ್ವದಿಸಿದರು.
ಗಂಗಾ ಸಮಾಲಿಂಗಿತಸ್ಯ ಶ್ರೀವಾದಿಕರುಣರಾಮಾನುಜಮುನಿನಾಮಾಂಕಿತಬಹುಭೂಮ ಶ್ರಯಮುಖಭಾಮಾಲಯಮನ ರಾಮಾಯತವನ ಸೀಮಾ ವಿಷಂಗಡನಡ ನಿರಂತರ ವಿಜೃಂಭಿತ ಭಕ್ತಿರತ ನಿಧ್ಯರಾನಂತಾರ್ಯಾಹಾರ್ಯ ಪ್ರಸ್ರವಣ ಪೌರ ವಿಭ್ರಮ.
ಧಾರಾ.
శ్రీ శ్రీనివాసుని శేషవస్త్రాన్ని పూజ్య శ్రీపాద వారికి సమర్పించినారు. అది.